ಹನುಮಂತ್ ಚಲವಾದಿಯವರ ಸಾರಥ್ಯದಲ್ಲಿ Bheem Dhwani News 7. ರಾಮನಗರ ಜಿಲ್ಲೆಯ ಬಿಡದಿ ತಾಲೂಕಿನಲ್ಲಿ 14 ವರ್ಷದ ಮಾತು ಬಾರದ ಹಾಗೂ ಕಿವಿ ಕೇಳಿಸದ ಬಾಲಕಿಯ ಮೇಲೆ ನಾಲ್ಕು ಜನ ಸೇರಿಕೊಂಡು ಅತ್ಯಾಚಾರ ಮಾಡಿ ಕೊಲೆಗೈದು ರೈಲ್ವೆ ಹಳಿಯ ಬಳಿ ಬಿಸಾಕಿ ಹೋಗಿದ್ದಾರೆ. ಕೊಲೆ, ಸುಲಿಗೆ, ಅತ್ಯಾಚಾರ, ಕಳ್ಳತನ ಪ್ರಕರಣಗಳು ಹೆಚ್ಚಾಗುತ್ತಿದ್ದು, ಇದಕ್ಕೆಲ್ಲ ಪೊಲೀಸ್ ಇಲಾಖೆಯ ವೈಫಲ್ಯದಿಂದ ಇಂತಹ ಪ್ರಕರಣಗಳು ಹೆಚ್ಚುತ್ತಿವೆ ಎಂದು ಸಾರ್ವಜನಿಕರು ಮಾತನಾಡಿಕೊಳ್ಳುತ್ತಿದ್ದಾರೆ. ಅತ್ಯಾಚಾರ ಮಾಡಿ ಕೊಲೆ ಮಾಡಿರುವ ಆರೋಪಿಗಳನ್ನು ಬಂಧಿಸಿ ಕಠಿಣ ಶಿಕ್ಷೆ ನೀಡಬೇಕೆಂದು ಸಾರ್ವಜನಿಕರು ಆಗ್ರಹಿಸುತ್ತಿದ್ದಾರೆ. Bheem Dhwani News 7.
ಇಲ್ಲ ಊರಲ್ಲಿ ಕರೆಕ್ಟ್ ಆಗಿ. ಇಂಥ ಊರಲ್ಲಿ ಹುಡುಗಿನ ಕಿಡ್ನಾಪ್ ಮಾಡ್ಕೊಂಡು ಹೋಗೋ ಅಷ್ಟು ಈಸಿಯಾಗಿ ರೇಪ್ ಮಾಡಿ ಸಾಯಿಸಿ, ಅದು ಬರ್ಬರವಾಗಿ ಸಾಯಿಸಿದ್ದಾರೆ. ಮೂಗೆ ಅಂತದ ಅನ್ಯಾಯ ಏನ್ ಮಾಡಿತ್ತು ಪಾಪ ತಾಯಿ, ಹೆಂಗ್ ತಡ್ಕೊಂತಾ ಇದಾರೆ ಇವ್ರ ಜನ ನೋಡಿ. ಪಾಪ ಬಡವ್ರಿಗೆ ಅನ್ಯಾಯ ಆದ್ರೆ ಯಾರು ಧ್ವನಿ ಎತ್ತಲ್ಲ, ಯಾವ ಮೀಡಿಯಾದವ್ರು ಇದನ್ನ ಪ್ರಶ್ನೆ ಮಾಡ್ತಿಲ್ಲ. ಅದಾಗದೇ ಇರೋದಕ್ಕೆ ಹೆಂಗ್ ಆಗ್ತಾ ಇದೆ. ನಾಚಿಕೆ ಆಗ್ಬೇಕು ನಿಮ್ ಮೀಡಿಯಾದವ್ರಿಗಾಗ್ಲಿ, ಬೇರೆ ರಾಜಕಾರಣಿಗಳಿಗಾಗ್ಲಿ. ದಯವಿಟ್ಟು ನಾಚಿಕೆ ಪಡ್ಬೇಕು ನೀವೆಲ್ಲ. ಒಂದು ಬಡವ್ರ ಮನೆ ಹೆಣ್ಮಕ್ಳು ಸತ್ತು ಬಿದ್ದಿದೆ, ಯಾರು ಮೂಸೋರಿಲ್ಲ, ನೋಡೋರಿಲ್ಲ. ಅದೇ ಒಬ್ಬ ಪೊಲೀಸ್ ಮಗಳು, ರಾಜಕಾರಣಿ ಮಗಳು ಆಗಿದ್ರೆ ದೊಡ್ಡ ಹೈಲೈಟ್ ನ್ಯೂಸ್ ಅದೇ. ವಿತ್ ಇನ್ ಒನ್ ಡೇ ಅವ್ರಿಗೆ ಶಿಕ್ಷೆ ಆಗ್ತಿತ್ತು, ಕೊಲೆ ಮಾಡ್ತಿದ್ರಿ, ಇಲ್ಲ ಎನ್ಕೌಂಟರ್ ಮಾಡ್ತಿದ್ರಿ. ಮಾಡ್ರಿ ಇವಾಗ ಈ ಹುಡುಗಿನಿ, ಈ ಹೆಣ್ಣು ಮಗು ಪಾಪ ಸತ್ತಿರೋದು ಯಾರು ಮಾಡಿದಾರೋ ಎನ್ಕೌಂಟರ್ ಮಾಡಿ ಸರ್ ದಯವಿಟ್ಟು. ಅದ್ರ ಆದ್ರೇನೆ ಭಯ ಬರೋದು, ಏನಾದ್ರು ಚೇಂಜಸ್ ಆಗೋದು. ಅಮ್ಮ, ಪೋಸ್ಟ್ ಮಾರ್ಟಮ್ ಅಲ್ಲಿ ಏನಂದ್ರಮ್ಮ, ಇಲ್ಲಿ ಏನಾಯ್ತು?
ಪೋಸ್ಟ್ ಮಾರ್ಟಮ್ ಅಲ್ಲಿ
ಹಾಸ್ಪಿಟಲ್ ಏನಂದ್ರು?
ಅದು ರಿಪೋರ್ಟ್ ನಮ್ಮ ಕೈಗೆ ಇನ್ನೂ ಬರಬೇಕು ಸರ್.
ಏನೇನಾಗಿದೆ ಅಂತ ಹೇಳಿದಾರ?
ನಾಲ್ಕು ಜನ ಅಂತ ಹೇಳಿ.
ರೇಪ್ ಮಾಡವ್ರೆ ಹುಡುಗಿನಿಗೆ, ರಾಡಿಂದಾನು ಹೊಡೆದವ್ರೆ, ಮಚ್ಚಿಂದಾನು ಹೊಡೆದವ್ರೆ. ಆ ಮಗುಗೆ ತುಂಬಾ ಹಿಂಸೆ ಮಾಡೈತೆ. ಬೀಡಿ ಸಿಗರೇಟ್ ಇಂದ ಎಲ್ಲೆಲ್ಲೋ ಬರ ಹೆಣ್ಮಕ್ಳಿಗೆ ಎಲ್ಲೆಲ್ಲಿ ಜಾಗ ಇದೆಯೋ ಅಲ್ಲೆಲ್ಲಾ ಗಾಯ ಮಾಡವ್ರೆ, ಸುಟ್ಟಾಕವ್ರೆ. ಬಾಯಿ ಮಾತಾಡ್ಬಿಡ್ತಾಳಂತ ಗಂಟ್ಲ ಮೇಲೆ ಕಾಲಿಕ್ಬಿಟ್ಟು ಹಮ್ಕ್ಬಿಟ್ಟವ್ರೆ ಕಾಲು
ಕತ್ತನೆ ತಿರುಗಿಸ್ಬಿಟ್ಟು.